ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀನಿವಾಸರವರು ಹಾಗೂ ಗೌರವ ಸಲಹೆಗಾರರಾದ ಸಿ ಆರ್ ವಿಜಯರವರು ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದ ರಂಗಸ್ವಾಮಿರವರು, ನಾನು ನಗರ ನಗರಾಧ್ಯಕ್ಷರು ನಗರ ಕಾರ್ಯಾಧ್ಯಕ್ಷರು ಕುಮಾರಸ್ವಾಮಿ ಹಾಗೂ ಚಾಮುಂಡಿ ಬೆಟ್ಟದಲ್ಲಿ ಏನೊಂದು ಘಟನೆ ಆಗಿದೆ, ಅದು ಸಂತ್ರಸ್ತ ಆ ಸಂತ್ರಸ್ತರಾದ ಮುರುಗೇಶ್ವರವರು ಇವರನ್ನು ಈಗ ವೇದಿಕೆ ಮೇಲೆ ಕೂತಿರೋದು. ಈಗ ಏನು
ಮಾತಾಡೋದು ಯಾರೀಗ?
ಹಾಗೂ
ಈಗ ಮಾತಾಡೋದು ಯಾರೀಗ?
ಕೆ ನಂಜಪ್ಪರವರು ಗೌರವ ಕಾರ್ಯದರ್ಶಿರವರು ಈಗ ಮಾತಾಡ್ತಾರೆ.
ಅವರಿಗೆ ದೃಶ್ಯ ಮಾಧ್ಯಮ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಕರ್ನಾಟಕ ರಾಜ್ಯ ಬಿ ಆರ್ ಅಂಬೇಡ್ಕರ್ ಆದಿ ದ್ರಾವಿಡ ಪೌರಕಾರ್ಮಿಕರ ಯುವಕರ ಅಭಿವೃದ್ಧಿ ಮಹಾಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸರವರು ಹಾಗೂ ಗೌರವ ಸಲಹೆಗಾರರಾದ ಸಿ ಆರ್ ವಿಜಯರವರೇ, ಕಾರ್ಯಾಧ್ಯಕ್ಷರು ಮೈಸೂರು ನಗರ ಕಾರ್ಯಾಧ್ಯಕ್ಷರು ಕುಮಾರಸ್ವಾಮಿರವರು ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ರಂಗಸ್ವಾಮಿರವರು ಮತ್ತು ಸಂತ್ರಸ್ತೆ ಕುಟುಂಬದ ಮುರುಗೇಶ್ವರವರು ಮತ್ತು ಇಲ್ಲಿ ಎಲ್ಲರಿಗೂ ಕೂಡ ಸ್ವಾಗತ ಮತ್ತು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ವಿಚಾರ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ವಿಚಾರನ ತಮ್ಮ ಮುಂದೆ ಮಂಡಿಸ್ತಾ ಇದ್ದೀವಿ. ಮೈಸೂರು ನಗರದಲ್ಲಿ ಚಾಮುಂಡಿ ಬೆಟ್ಟ ಇದೆ. ಈ ಚಾಮುಂಡಿ ಬೆಟ್ಟದಲ್ಲಿ ಏನು ಹಿಂದೆ ಮೈಸೂರು ಮಹಾರಾಜರು ಅಲ್ಲಿ ಸ್ವಚ್ಛತೆ ಕೆಲಸಕ್ಕೋಸ್ಕರ ಒಂದಷ್ಟು ಕುಟುಂಬಗಳನ್ನ, ಒಂದು ಐದಾರು ಕುಟುಂಬಗಳನ್ನ ಮೊದಲು ಇಟ್ಟಿದ್ದು. ಅವರೆಲ್ಲ ಇವಾಗ ಒಂದು ಇಷ್ಟು ವರ್ಷಗಳ ಕಾಲದಲ್ಲಿ ಹೆಚ್ಚಿನ ಹೆಚ್ಚುವರಿ ಕುಟುಂಬಗಳಾಗಿ ಇವತ್ತು ಅಲ್ಲಿ ವಾಸ ಮಾಡ್ತಾ ಇದೆ ಮತ್ತು ಸ್ವಚ್ಛತಾ ಕೆಲಸವನ್ನು ನಂಬಿಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಜನ. ಅಲ್ಲಿ ಸಾರ್ವಜನಿಕ ಹಾಸ್ಟೆಲ್ನ ಟಿ ಎಸ್ ಸುಬ್ಬಣ್ಣ ವಿದ್ಯಾರ್ಥಿ ನಿಲಯ ಸಾರ್ವಜನಿಕ ಹಾಸ್ಟೆಲ್ ಇದೆ. ಆ ಹಾಸ್ಟೆಲ್ನವರು ಅಂದಿನಿಂದಲೂ ಕೂಡ ಏನೋ ಅವ್ರಿಗೆ ತೊಂದರೆಗಳನ್ನು ಕೊಟ್ಕೊಂಡೇ ಬರ್ತಾಯಿದ್ರು. ಇದ್ರೂ ಕೂಡ ಅವರು ಏನೋ ಅವ್ರ ಕೆಲಸ ಉಂಟು ಅವರು ಉಂಟು ಹೀಗೆ ಮಾಡ್ಕೊಂಡು ಬರ್ತಾಯಿದ್ರು. ಮೊನ್ನೆ ಒಂದು ಘಟನೆ ನಡೀತಲ್ಲಿ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಬೆಳಿಗ್ಗೆ ಎಲ್ಲರೂ ಕೂಡ ಕೆಲಸಕ್ಕೆ ಹೋಗಿರ್ತಾರೆ ಸ್ವಚ್ಛತಾ ಕೆಲಸಗಳಿಗೆ. ಅಲ್ಲಿ ಟಿ ಎಸ್ ಸುಬ್ಬಣ್ಣನವರ ಹಾಸ್ಟೆಲ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿಯರನ್ನ ಆ ಶಾಲಾ ಹೆಡ್ ಮಾಸ್ಟರ್ ಕೃಷ್ಣಮೂರ್ತಿರವರು ಮತ್ತು ಪ್ರಭುಲಿಂಗ ಸ್ವಾಮಿ ಸಹ ಶಿಕ್ಷಕರು ಇವ್ರೇನು ಮಾಡ್ತಾರೆ, ಹತ್ತುವರೆಯಲ್ಲಿ ಎಲ್ಲ ಮಕ್ಕಳನ್ನ ಶಾಲೆಗೆ ಬೆಲ್ ಹೊಡೆದ ತಕ್ಷಣ ಪ್ರೇಯರ್ ಮಾಡಲಿಲ್ಲ ಏನಿಲ್ಲ, ಕರೆದ್ಬಿಟ್ಟು ಅವ್ರಿಗೆ ಒಂದು ರೀತಿ ದುಷ್ಕೃತ್ಯ ಮಾಡಿ ಅನ್ನೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅಲ್ಲಿ ಬಂದು ಇರ್ತಕ್ಕಂಥದ್ದು ಗುಡಿಸಲನ್ನ, ಆ ಶೀಟ್ಗಳನ್ನೆಲ್ಲ ತೆಗಿತಾ ಇರ್ತಕ್ಕಂಥದ್ದು ದೃಶ್ಯ ಮಾಧ್ಯಮಗಳಲ್ಲಿ ನಮ್ಮಲ್ಲಿ ವಿಡಿಯೋ ಇದೆ, ಅವರೇ ಮಾಡಿರ್ತಕ್ಕಂಥ ವಿಡಿಯೋ. ಅದನ್ನು ಮಾಡಿ ಮನೆಯಲ್ಲಿರ್ತಕ್ಕಂಥ ವಯೋವೃದ್ಧೆ ಮತ್ತು ಬಾಣಂತಿ ಹೆಣ್ಣು ಮಗಳನ್ನ ಹೊರಗಡೆ ಕಳಿಸ್ತಾರೆ. ಯಾರು ವಿದ್ಯಾರ್ಥಿನಿಯರೇ. ಇದಕ್ಕೆ ಮೇಲ್ವಿಚಾರಕರು ಹೆಡ್ ಮಾಸ್ಟ್ರು ಕೃಷ್ಣಮೂರ್ತಿ ಮತ್ತು ಸಹ ಶಿಕ್ಷಕ ಪ್ರಭುಲಿಂಗ ಸ್ವಾಮಿಯವರು.
ಅಂದರೆ ಇವರು ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಮಾತ್ರ ಬಳಸ್ಕೋಬೇಕೇ ಹೊರತು ಈ ರೀತಿ ದಾಂಧಲೆ ಮಾಡೋದಕ್ಕೆ, ದುಷ್ಕೃತ್ಯ ಮಾಡೋದಕ್ಕೆ ಆ ಮನೆಗಳನ್ನ ಹೊಡೆದಾಕಂತ ವಿದ್ಯಾರ್ಥಿಗಳನ್ನ ಬಿಟ್ಟಿದ್ದಾರೆ. ಇದು ಶಿಕ್ಷಣ ಇಲಾಖೆಗೆ ಒಂದು ಒಂದು ಮಾರಕ ಅಂತ ನಾನು ಹೇಳ್ತೀನಿ. ಅದು ತುಂಬ ಇದು ಖಂಡಿಸಬೇಕಾಗ್ತದೆ. ಇದನ್ನು ಇದನ್ನು ಆದಿ ದ್ರಾವಿಡ ಪೌರಕಾರ್ಮಿಕರ ಯುವಕರ ಮಹಾಸಂಘ ತುಂಬ ಖಂಡಿಸ್ತೀವಿ. ಮತ್ತು ಆ ಮನೆಗಳನ್ನು ಎತ್ತಬೇಕಾದ್ರೆ, ಹೊಡೆದಾಕ್ಬೇಕಾದ್ರೆ, ಅದನ್ನೆಲ್ಲ ಸೀಟ್ಗಳನ್ನೆಲ್ಲ ಎಳಿಬೇಕಾದ್ರೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರ್ತದೆ. ಅದನ್ನು ಕೂಡ ಎತ್ಕೊಂಡು ಆ ವಿದ್ಯಾರ್ಥಿನಿ ಹರಿತಾ ಇರ್ತಕ್ಕಂಥದ್ದು ಅದು ದೃಶ್ಯ ಮಾಧ್ಯಮದಲ್ಲಿ ನಾವು ಸಿ ಡಿ ಮಾಡಿ ಇಟ್ಟಿದ್ದೀವಿ, ಅದು ಇದೆ. ಅಂದರೆ ಅರ್ಧ ಹಾಕಿದ್ದಾರೆ. ಇದನ್ನ ಈ ಮಕ್ಕಳನ್ನ ಇಂತಹ ಕೃತ್ಯಗಳಿಗೆ ಯಾಕೆ ಬಳಸ್ತಾ ಇದ್ದಾರೆ? ಇವರಿಗೆ ಸ್ವಲ್ಪನಾದರೂ ಒಂದು ಶಿಕ್ಷಣದಲ್ಲಿ ಶಿಕ್ಷಣದಲ್ಲಿ ಒಂದು ಮಾರ್ಗದರ್ಶಕರಾಗಿ ಮಕ್ಕಳ ಒಂದು ಭವಿಷ್ಯದಲ್ಲಿ ಅವರು ಒಳ್ಳೆಯ ಗುರುಗಳಾಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸಾವಿತ್ರಿ ಬಾಪ್ಲೆ ಅಂತ ನೋಡಿ, ರಾಜ ರಾಮ್ ಮೋಹನ್ ರಾಯ್ ಅಂತ ನೋಡಿದ್ದೀವಿ. ಆದರೆ ಇವರು ಈ ಶಿಕ್ಷಕರು ಈ ರೀತಿ ದುಷ್ಕೃತ್ಯಗಳನ್ನ ಬಳಸ್ಕೊಂಡು ತುಂಬ ಅನ್ಯಾಯವನ್ನು ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹರಿದಾಕಿದ್ದಾರೆ. ಮತ್ತೆ ಪ್ರಭುಲಿಂಗ ಸ್ವಾಮಿ ಅನ್ನೋರು ಕೂಡ, ಏಯ್ ನೀವು ಜಾರ್ಮಲ್ರು, ನೀವು ಜಲಗಾರರು, ನಿಮ್ಮನ್ನ ಹೀಗೆ ಬಿಟ್ಟರೆ ಚಾಮುಂಡಿ ಬೆಟ್ಟನೇ ನೀವು ಕೇಳ್ತೀರಾ, ನಿಮ್ಮನ್ನೆಲ್ಲ ಎಲ್ಲಿಡಬೇಕು ಅಲ್ಲಿಡಿಸ್ತೀನಿ ಅಂತ ಹೇಳಿ ಆ ಮಾತಾಡ್ತಿರ್ತಕ್ಕಂಥದ್ದು ತುಂಬ ಮನಸ್ಸಿಗೆ ನೋವಾಗ್ತದೆ. ಇವರ ಡಿಸ್ಪ್ಯೂಟ್ ಏನಿರ್ತದೆ ಡಿಸ್ಪ್ಯೂಟ್ ಏನಿರ್ತದೆ ಆ ಜಾಗದ್ದು, ನಿನ್ನ ಹತ್ರ ಏನಿದೆ ಜಾಗ, ನನ್ನ ಹತ್ರ ಏನಿದೆ, ಅದನ್ನೆಲ್ಲ ತಗೊಬಂದು ಕುಂತ್ಕೊಂಡು ಅದಕ್ಕೆ ಆ ಸಿವಿಲ್ ನ್ಯಾಯಾಲಯ ಇದೆ, ವಿಚಾರ ಮಾಡಲಿ. ಆದರೆ ಏಕಾಏಕಿ ಮನೆಯನ್ನು ಹೊಡೆದಾಕೋದು, ವಿದ್ಯಾರ್ಥಿಗಳನ್ನು ಕರ್ಕೊಂಡ್ಬಂದಲ್ಲಿ ಕೂಗ್ಸೋದು, ದಾಂಧಲೆ ಮಾಡೋದು ಏನಿದೆ, ಇದು ತುಂಬ ಇದನ್ನು ನಾವು ಪ್ರಬಲವಾಗಿ ಖಂಡಿಸ್ತಾ ಇದ್ದೀವಿ ಸರ್. ಮುಖ್ಯವಾಗಿ ಅವ್ರೇನಾದರೂ ಒಂದು ನೋಟಿಸ್ ಕೊಡ್ಬೋದಾಗಿತ್ತು. ಏನೇ ಇರಲಿ, ಸಿವಿಲ್ ಡಿಸ್ಪ್ಯೂಟ್ ಇದ್ದರೆ ನೀವು ನೋಟಿಸ್ ಕೊಡಿ, ಪೊಲೀಸ್ ಇದೆ, ಕಂಪ್ಲೇಂಟ್ ಕೊಡಿ, ಭೂಕಂದಾಯ ಇಲಾಖೆ ಇದೆ, ಅಲ್ಲಿ ಹೋಗಿ ಕೇಳಿ. ಅದನ್ನು ಬಿಟ್ಟು ಈ ರೀತಿ ಒಂದು ದಾಂಧಲೆಯನ್ನು ಮಾಡಿದರೆ ಇದನ್ನು ಖಂಡಿಸ್ತೀವಿ. ಎರಡನೇದಾಗಿ ಸರ್ವೆ ನಂಬರು ಎಷ್ಟಪ್ಪ ಅದು ನೋಡ್ರಿ, ಚಾಮುಂಡಿ ಬೆಟ್ಟದ್ದು, ಚಾಮುಂಡಿ ಬೆಟ್ಟದಲ್ಲಿ ಆ ಸರ್ವೆ ನಂಬರು ಮೂರು ಎಕರೆ ಹದಿನೈದು ಗುಂಟೆನ ಅವರೇ ಮಾಡ್ಕೊಂಡಿದ್ದಾರೆ ಸರ್. ಅದು ಆರ್ ಟಿ ಸಿ ಕೊಡ್ತಾರೆ ಈಗ. ಆ ಅದನ್ನು ಪೂರ್ತಿ ಅಂದರೆ ಈ ನೂರಾರು ವರ್ಷಗಳಿಂದ ಪೌರಕಾರ್ಮಿಕರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗ, ಈ ಜಾಗವನ್ನ ಇವರೇ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಯಾರು? ಟಿ ಎಸ್ ಸುಬ್ಬಣ್ಣ ಟ್ರಸ್ಟ್ನವರು. ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಮಾತ್ರ ಆ ಆರ್ ಟಿ ಸಿ ಮಾಡಿ ಇಟ್ಕೊಂಡಿದ್ದಾರೆ. ಎರಡು ಸಾವಿರದ ಹನ್ನೊಂದರಿಂದ ಇದೆ ಅವ್ರಿಗೆ. ಇವರೆಲ್ಲ ಇರ್ತಕ್ಕಂಥ ಇದು ನಮ್ಮದೇ ಜಾಗ, ಇಲ್ಲೆಲ್ಲ ಇವರು ಪೌರಕಾರ್ಮಿಕರದೆಲ್ಲ ನಮ್ಮದೇ ಜಾಗ ಅಂತ ಒಂದು ಅಮಾನವೀಯವಾಗಿ ಹೇಳ್ಕೊಂಡಿದ್ದಾರೆ. ಮತ್ತೆ ಅದು ಕೂಡ ಮಾಡಿರ್ತಕ್ಕಂಥದ್ದು ಏನೋ ಒಂದು ಪ್ರಬಲ ಇದನ್ನ ಹಾಕಿ ಒಂದು ಪ್ರಬಲತೆಯಲ್ಲಿ ಅವರು ಈ ಕೆಲಸವನ್ನ ಮಾಡಿದ್ದಾರೆ. ಇದು ಫೇಕ್ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಾರೆ, ಆರ್ ಟಿ ಸಿ ಮಾಡ್ಕೊಂಡಿದ್ದಾರೆ. ಯಾ ಯಾರು ಮಾಡಿಕೊಟ್ರು, ಯಾಕೆ ಮಾಡಿಕೊಟ್ರು? ಈ ಜಾಗ ನೂರಾರು ವರ್ಷದಿಂದ ಇರ್ತಕ್ಕಂಥ ಜನ ಏನಾಗಬೇಕು? ಇದೆಲ್ಲ ಇಷ್ಟಕ್ಕೆಲ್ಲ ಕಾರಣ ಟಿ ಎಸ್ ವಿದ್ಯಾರ್ಥಿ ನಿಲಯದ ಎಲ್ಲ ಶಿಕ್ಷಕರೇ ಸರ್. ಆ ಟ್ರಸ್ಟ್ ಅವರು ಯಾರು ಕೂಡ ನೇರವಾಗಿ ಬಂದು ಮಾತಾಡ್ತಾ ಇಲ್ಲ, ನಮ್ಮ ಜೊತೆ ಯಾರು ಕೂಡ ಸಂಪರ್ಕದಲ್ಲಿಲ್ಲ, ಯಾರು ಬಂದು ಏನಂತಲೂ ಕೂಡ ಕೇಳಿಲ್ಲ. ಇಬ್ಬರು ಶಿಕ್ಷಕರಿಂದ ಇವರು ಪಾಠಗಳನ್ನ ಮಾಡೋದು ಬಿಟ್ಬಿಟ್ಟು ಈ ಮಕ್ಕಳನ್ನ ಎತ್ತು ಕಟ್ಕೊಂಡು ಈ ರೀತಿ ಇರೋಂಥ ಒಂದು ದಾಂಧಲೆಗೆ ಕಾರಣಕರ್ತರಾಗಿದ್ದಾರೆ. ತಕ್ಷಣ ಪೊಲೀಸ್ ಕಮಿಷನರ್ ಅವರವರು ದಯಮಾಡಿ ಪೊಲೀಸ್ ಇಲಾಖೆ ಇವ್ರ ಮೇಲೆ ಆಕ್ಷನ್ ಅನ್ನ ತಗೊಂಡು ಜಾತಿ ನಿಂದನೆ ಕೇಸನ್ನು ಹಾಕಬೇಕು, ಮತ್ತೆ ಇವರು ಪೌರ ಕಾರ್ಮಿಕರಿಗೂ ಕೂಡ ಆದಿದ್ರಾವಿಡ ಸಮಾಜಕ್ಕೆ ರಕ್ಷಣೆಯನ್ನ ಕೊಡಬೇಕಂತ ನಾನು ಕೇಳಿಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಕೊಟ್ಟಿದ್ರೆ ಕೆ ಆರ್ ಸ್ಟೇಷನ್ ಅಲ್ಲಿ ಏನ್ ಹೇಳಿದ್ದಾರೆ, ಇದು ಸಿವಿಲ್ ವ್ಯಾಜ್ಯ, ಇದನ್ನ ನ್ಯಾಯಾಲಯದಲ್ಲಿ ತೀರಿಸ್ಕೊಳ್ಳಿ ಅಂದ್ಬಿಟ್ಟು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ಎಂಡಾರ್ಸ್ಮೆಂಟ್ ಕೂಡ ಸರಿ ಇಲ್ಲ. ಏನ್ ಸರಿ ಇಲ್ಲ ಅಂದ್ರೆ ಮೈಸೂರು ಮಹಾನಗರ ಪಾಲಿಕೆಯಲ್ಲೂ ತೀರಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅದು ವ್ಯಾಪ್ತಿ ನಗರ ಪಾಲಿಕೆಗೆ ಸೇರೋದೇ ಇಲ್ಲ. ಅಂದರೆ ನಾವು ಕೊಡುವಂತಹ ಕಂಪ್ಲೇಂಟ್ ಅನ್ನ ಸಂಪೂರ್ಣವಾಗಿ ಸ್ಟಡಿ ಮಾಡಿ ಅದಕ್ಕೇನು ಉತ್ತರ ಕೊಡ್ಬೇಕನ್ನೋದು ಕೂಡ ಆ ಪೊಲೀಸ್ ಇಲಾಖೆ ಮೇಲೆ ನಮಗೆ ಗೌರವ ಇದೆ. ಆದರೂ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನ ಓದಿ ಯಾವ ಕೇಸನ್ನು ಹಾಕಬೇಕು, ಯಾವ ಕೇಸನ್ನು ಹಾಕಬಾರ್ದು, ಅವ್ರಿಗೆ ಯಾವ ಎಂಡೋರ್ಸ್ಮೆಂಟ್ ಕೊಡೋ ಅನ್ನೋದು ಕೂಡ ಇದಾಗಿದೆ, ತಪ್ಪಾಗಿದೆ. ಹಾಗಾಗಿ ನಾವು ಇದ್ರ ಈ ವಿಚಾರನ ಪೊಲೀಸ್ ವರಿಷ್ಠಾಧಿಕಾರಿಗಳೇನು ನಗರದಲ್ಲಿದ್ದಾರೆ ಅವರ ಆಯುಕ್ತರನ್ನ ಭೇಟಿ ಮಾಡುವಂಥ ಕೆಲಸನ ಈಗ ಮಾಡ್ತಾ ಇದ್ದೀವಿ ಸರ್. ಬೆಳಕಿಗೆ ಬಂದಿದೆ ಸರ್ ಅಷ್ಟೇ. ಆಗ್ಲಿಂದ ಕೂಡ ನಡೀತಲೇ ಇದೆ ನಿರಂತರವಾಗಿ, ಪ್ರತಿನಿತ್ಯ ಅವ್ರ ಜೊತೆ ಜಗಳಗಳು. ಅಂದರೆ ನಮ್ಮ ಆದಿದ್ರಾವಿಡ ಸಮುದಾಯ ಇದು ಹೇಳಿದ್ರೆ ಏನು ನಮಗೆ ನಾಚಿಕೆ, ಅಲ್ಲಿ ಹೇಳಿದ್ರೆ ನಮ್ಗೆ ನಾಚಿಕೆ, ಅಯ್ಯೋ ನಮ್ಮ ನಾವೇ ಇದು ಮಾಡ್ಕೊಳ್ಳವ ಅನ್ನೋದು ಅವರ ಒಂದು ಚಿಂತನೆಯಲ್ಲಿ ಇಟ್ಕೊಂಡಿದ್ರು. ಈಗ ನಾವು ನಮ್ಮ ರಾಜ್ಯಾಧ್ಯಕ್ಷರು ನಾವೆಲ್ಲ ಸೇರಿಕೊಂಡು ಅವ್ರು ಮಾತಾಡ್ತಾ ಹೇಳ್ತಾರೆ ಏನೇನು ಮಾಡಿದ್ದೀವಿ ಅಂತ. ಇದು ಕೂಡ ವಿಚಾರ ಇದೆ. ದಯಮಾಡಿ ಈಗ ಸ್ವಲ್ಪ ಎಚ್ಚರಿಕೆಯನ್ನು ನಾವು ಸಂಘನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಸ್ವಲ್ಪ ಅವ್ರು ನಮ್ಮ ಹತ್ರ ಬರ್ತಾ ಇದ್ದಾರೆ, ನಮ್ಮ ವಿಚಾರಗಳನ್ನೆಲ್ಲ ಹೇಳ್ತಾ ಇದ್ದಾರೆ, ನಾವು ಕೂಡ ಸ್ಪಂದಿಸ್ತಾ ಇದ್ದೀವಿ ಸರ್. ಅವರು ಒಂದು ಐದು ಜನಕ್ಕೆ ಮಾತ್ರ ಎಪ್ಪತ್ತೊಂಬತ್ತರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅರವತ್ತೊಂಬತ್ತರಲ್ಲಿ ಏನೋ ಹಕ್ಕುಪತ್ರ ಕೊಟ್ಟಿದ್ದಾರೆ. ಬಟ್ ಇವರು ಐದು ಜನಕ್ಕೆ ಹಕ್ಕುಪತ್ರ ಮಾತ್ರ ಇದೆ. ಆದರೆ ಆ ಐದು ಜನದ ಹಕ್ಕುಪತ್ರನೂ ಕೂಡ ಟಿ ಎಸ್ ಸುಬ್ಬಣ್ಣ ಸ್ಕೂಲ್ನವರು ಮೂರು ಎಕರೆ ಹದಿನೈದು ಗುಂಟೆಯಲ್ಲಿ ಸೇರಿಸ್ಕೊಂಡು ಇದೆಲ್ಲ ನಮ್ಮದೇ, ನಾವು ಮನ್ಸ್ಬಿಟ್ರೆ ನಿಮ್ಮನ್ನು ಇವಾಗಲೇ ತಗಡಿ ಮಾಡಿಸ್ಬೋದು ಅನ್ನೋದು ಇದನ್ನ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸರ್.
ಚಾಮುಂಡಿ ಬೆಟ್ಟದಲ್ಲಿ ಪೌರ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ. ಅದನ್ನ ಮಾಧ್ಯಮದವರು ಪೌರ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಕೊಂಡು ಹೋಗಿ ತಮ್ಮಲ್ಲಿ ಪ್ರಾರ್ಥನೆ. ಒಂದು ಎಪ್ಪತ್ತೊಂಬತ್ತರಲ್ಲಿ ರಾಜರ ಕಾಲದಲ್ಲಿ ಹಕ್ಕುಪತ್ರಗಳು ಐದು ಜನಕ್ಕೆ ಕೊಟ್ಟವ್ರೆ, ಎಪ್ಪತ್ತೊಂಬತ್ತರಲ್ಲಿ ಕೊಟ್ಟವ್ರೆ. ಸುಬ್ಬಣ್ಣ ಟ್ರಸ್ಟ್ನವರು ಎರಡು ಸಾವಿರದ ಹತ್ತರಲ್ಲಿ ಆರ್ ಟಿ ಸಿ ಬಂದಿದೆ ಅವ್ರಿಗೆ, ಎರಡು ಸಾವಿರದ ಹತ್ತರಲ್ಲಿ. ಎಪ್ಪತ್ತೊಂಬತ್ತರಲ್ಲಿ ಕೊಟ್ಟಿರೋದನ್ನ ಇವರು ಎರಡು ಸಾವಿರದ ಹತ್ತರಲ್ಲಿ ಆರ್.
ಜಾಗ ಇರೋದು ಅವ್ರಿಗೆ ಹಾಸ್ಟ್ಲಿಗೆ ಏನು ಸಂಬಂಧಪಟ್ಟಿದ್ದೋ ಸ್ವಲ್ಪ ಇದ್ದಿದ್ದು. ಇವಾಗ ಇವ್ರು ಬಂದು ಜಾಗ ಫುಲ್ಲು ಮೂರು ಎಕರೆ ಬೇಕು, ನಂಗೆ ನಾಲ್ಕು ಎಕರೆ ಬೇಕು ಅಂತ ಅಗ್ರ. ಆದರೆ ಡಿಮ್ಯಾಂಡ್ ಕಾಪಿ ಆಗಲಿ ಇನ್ನೊಂದಾಗಲಿ ಅವರು ಪಂಚಾಯತಿಯಿಂದ ಏನೂ ತೊಗೊಂಡಿಲ್ಲ ಸರ್, ಏನೂ ಕೊಟ್ಟೂ ಇಲ್ಲ ಅದಕ್ಕೆ ದಾಖಲೆಗಳು. ಇವ್ರೇನೋ ತಹಸೀಲ್ದಾರ್ ಕೊಟ್ಟರು, ಡಿ ಸಿ ಕೊಟ್ಟರು, ಅವರು ಇವರು ಏನೋ ಯಾರು ಕೊಟ್ಟರು ಅಂದ್ಬಿಟ್ಟು ತಗೊಂಡು ಇದು ಮಾಡಿ ಕೊಡ್ತಾ ಇದ್ದಾರೆ ಸರ್.
ಅದು ನಕಲಿನೋ ಒರಿಜಿನಲ್ಲೋ ಒಂದು ನಮ್ಗೆ ಗೊತ್ತಾಯ್ತಲ್ಲ ಸರ್. ಆದರೆ ನಮ್ಗೆ ಓದು ಬರವಣಿಗೆ ಏನೂ ಗೊತ್ತಿಲ್ಲ. ಇವಾಗ ನೀವೇ ಸೈನ್ ಹಾಕೊಂಡ್ರು ನಾನು ಸೈನ್ ಹಾಕೋ ಅಷ್ಟು ಕೆಪಾಸಿಟಿಲಿ ಇದ್ದೀನಿ. ಹಿಂದೆ ಮುಂದೆ ಏನೂ ಗೊತ್ತಿಲ್ಲ ಸರ್. ನಾನು ಏನೋ ಬಡಪಾಯಿ ಏನ್ಬಿಟ್ಟು ನಮ್ಮ ಮಕ್ಕಳು ನಾನು ಏನೋ ಹೂವಿನ ವ್ಯಾಪಾರ ಜೀವನ ಮಾಡ್ಕೊಂಡು ಗುಡ್ಸ್ಕೊಂಡು ಪಡ್ಸ್ಕೊಂಡು ನಾವು ಹೆಂಗೋ ಜೀವನ ಮಾಡ್ತಾಯಿದ್ವಿ. ಒಂದು ಗುಳ್ಳು ಹಾಕೊಂಡಿದ್ವಿ. ಆ ಗುಳ್ಳು ಬಂದು ಸಿಕ್ಕಾಪಟ್ಟೆ ಧ್ವಂಸ ಮಾಡ್ಬಿಟ್ರು ಸರ್. ಹುಡುಗಿರ್ನ ಬಿಟ್ಟು ಅವರು ಹೆಡ್ ಮಾಸ್ಟ್ರು ಮತ್ತು ಮೇಷ್ಟ್ರು ಕೈ ಕಟ್ಕೊಂಡು ನಿಂತ್ಕೊಂಡು ನೋಡ್ತಾರೆ ಸರ್. ಕಣ್ಣೀರು ಬಂದ್ಬಿಡ್ತು ಸರ್. ನಾನು ಏನು ಮಾತಾಡಿಲ್ಲ. ಯಾಕಂದರೆ ಹೆಣ್ಮಕ್ಳು ಮಾಸ್ಟರ್ಗಳ ಹತ್ರ ಅಷ್ಟೊಂದು ಅಲ್ಮುರಿ ಕಚ್ಕೊಂಡು ನಾನು ಸುಮ್ಮನೆ ನಿಂತಿದ್ದು ಬಂದ್ಬಿಟ್ಟೆ ಸರ್. ಅದು ಪ್ರತಿಯೊಂದು ವೀಡಿಯೋ ಮಾತ್ರ ನಮ್ಮ ಹತ್ರ ಐತೆ ಸರ್. ನಮ್ಗೆ ಭಾರಿ ತೊಂದರೆ ಕೊಟ್ಬಿಟ್ರು ಸರ್. ನನಗೆ ಕಣ್ಣೀರು ಬಂದಂಗೆ ಆಗೋಯ್ತು. ನನ್ನ ಮಕ್ಕಳೆಲ್ಲ ನಿಂತ್ಕೊಂಡು ನೋಡ್ತಾರೆ. ನಾನು ಎಳೆ ಮಗ ಇಟ್ಕೊಂಡು ನನ್ನ ಮಗಳೆಲ್ಲ ನಿಂತಿರೋದು ಫೋಟೋ, ನಮ್ಮ ಅಜ್ಜಿ, ನಮ್ಮ ತಾಯಿಯವರು ಎಲ್ಲ ನಿಂತಿರೋದೆಲ್ಲ ಇದೆ. ಭಾರಿ ಹಿಂಸೆ ಆಗ್ಬಿಡುತ್ತೆ ಸರ್. ನೋಡ್ಬಿಟ್ರೆ ನನಗೆ ಒಂಥರ ಕಣ್ಣೀರು ಆಗ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ ನಾನು. ಹತ್ರ ಹತ್ರ ನಿಂತ್ಕೊಳ್ಳಿಲ್ಲ, ಎಲ್ಲ ಧ್ವಂಸ ಮಾಡಿ ಮಾಡ್ಬಿಟ್ರು, ಮೈದಾನ ಮಾಡ್ಬಿಟ್ರು. ಅಷ್ಟೊಂದು ನಮಗೆ ಫಲಿಂಸೆ ಕೊಟ್ಬಿಟ್ರು ಸರ್. ನನಗೆ ಒಂದು ಮಾಹಿತಿ ಏನಪ್ಪ ಅಂದರೆ ಬಂದ್ಬಿಟ್ಟು ಇಲ್ಲ ಪೊಲೀಸವರು ಪ್ರೊಡಕ್ಷನ್ ತಗೋಬೇಕಾಯ್ತು, ಇಲ್ಲ ಇನ್ನೊಬ್ರದ್ದು ಯಾರೋ ಪ್ರೊಡಕ್ಷನ್ ತಗೊಂಡ್ಬಿಟ್ಟು ನೋಡಪ್ಪ ನೀನು ನಮ್ಮ ಜಾಗದಲ್ಲಿ ಕಟ್ಟಿದ್ಯಾ, ನೀನು ತೆಗಿ, ನೀನು ಮಾಡು ಮಟ್ಟು ಅಂತ ಹೇಳ್ಬೇಕಾಯ್ತು. ಇಲ್ಲ ನನಗೊಂದು ಆಧಾರ್ ಕಾರ್ಡ್ ಏನೋ ಕಳಿಸಿ ಏನಾರು ಒಂದು ಚೀಟಿ ಗೀಟಿ ಯಾರು ಕೊಟ್ಟು ನನಗೆ ಇದು ಮಾಡಬೇಕಾಯ್ತು. ಅದು ಇಲ್ಲ, ಏನೂ ಇಲ್ಲ. ಅಂಬೇಡ್ಕರ್ ಫೋಟೋನು ಹಿಡ್ಕೊಂಡು ಎಲ್ಲ ಹರಿದಾಕಿ ಎಲ್ಲ ಇದು ಮಾಡೋರೆ. ಹುಡುಗರು ಯಾರು ಹರಿದ್ರು ಯಾರು ಮಾಡಿದ್ರು ಒಂದು ಗೊತ್ತಲ್ಲ. ನೀವು ಹರಿದ್ರು ನೀವು ಹರಿದ್ರೆ ನನ್ನ ಮಕ್ಕಳು ತಗೊಂಡು ಮಡಗೋದು ಮಟ್ಟ ಅದು ಎಲ್ಲ ಐತೆ ಅದರಲ್ಲಿ. ನೀವೇ ಒಂದು ಹತ್ತು ಜನ ಇವಾಗಲೂ ನೋಡ್ಬೋದು. ಅದು ನೋಡ್ಬಿಟ್ಟೆ ನೀವೇ ತೀರ್ಮಾನ ತಗೋತೀರ. ತಗೊಂಡು ಈಗ ಅವ್ರೆ ನಾವು ಮನೇಲಿ ಮಡಗಿರೋದು ಅಂಬೇಡ್ಕರ್ ಫೋಟೋ ನಾವು ಯಾತಕ್ಕೆ ಮಡಿಕೊಳ್ಳೋದು? ಒಂದು ಪೂಜೆ ಪುಷ್ಕರ ನಮ್ಮ ಜನ ನಮ್ಮ ಇದು ಅಂದ್ಬಿಟ್ಟು ನಾವು ತಗೊಂಡು ಪೂಜೆ ಮಾಡ್ತೀವಿ. ಅವರು ಒಬ್ಬರು ಅಂದ್ಬಿಟ್ಟು ಅದನ್ನ ನಾವು ಅರಿಯೋಕ್ಕಾಯ್ತದ? ಅರೆ ಹಂಗಿದ್ರೆ ನಾವು ಫೋಟೋನೇ ತರಲ್ಲ ಮನೆಗೆ. ನನಗೆ ಅದಕ್ಕೆ ಬೇಕು ಫೋಟೋ ಅಂಬೇಡ್ಕರ್ದು? ನಮಗೆ ದೇವ್ರು ಇದ್ದಂಗೆ ಅವರು. ನಮ್ಗೆ ಅದಕ್ಕೆ ಸಲುವಾಗಿ ನಾವು ಎಲ್ಲೇ ಹೋದ್ರು ಮನೆಯಲ್ಲಗಳು ಇದ್ದೇ ಇರುತ್ತೆ ಅಂಬೇಡ್ಕರ್ದು. ನಾ ತಗೊಂಡು ಮಡಗಿದ್ದೆ ತಪ್ಪನ. ಇವ್ರು ಹುಡುಗರು ಯಾರು ಯಾರ್ದಾರು ಗುಂಪಲ್ಲಿ ಏನು ಮಾಡಿದ್ರು? ಅಲ್ಲಿ ಯಾರು ನಮ್ಮವ್ರು ಇಲ್ಲ, ಎಲ್ಲ ಅವರೇನೆ ಸ್ವಾರ್ಥಕ್ಕೆ ಅವರೇನೆ ಎಲ್ಲ ಫುಲ್ಲು ನುಗ್ಗಿ ಬಡ್ದು ಎಲ್ಲ ಫುಲ್ಲು ನಾಶ ಮಾಡಾಕ್ಬಿಟ್ಟು ಹೊಂಟೋದ್ರು. ಅದನ್ನು ತಗೊಂಡು ನಾವು ಯಾರ್ದು ನಾವು ಯಾರ್ದು ಅಂತ ಹೇಳಿದ್ರೆ ಮೇಷ್ಟ್ರು ಮಾತೆತ್ರ ಹಂಗೆ ಅಂದರೆ ನಾವು ಯಾರು ಯಾತಕ್ಕೆ ಇವು ನಮ್ಮ ಇದೇ. ದಯವಿಟ್ಟು ಸರ್ ಎಲ್ಲರೂ ಬಂದು ದಯವಿಟ್ಟು ನನಗೊಂದು ನ್ಯಾಯ ದೊರಕಿಸ್ಕೊಡಿ ಅಂತ ನಾನು ನಿಮ್ಮ ದೊಡ್ಡವರು ಚಿಕ್ಕವ್ರನ್ನ ಎಲ್ಲರೂ ಬೇಡ್ಕೊತಿದ್ದೀನಿ ಸರ್.
ನೀವು ಮುರುಗೇಶ್ ಅವರ?
ಇಲ್ಲ, ನಾನು ಹೂವಿನ ವ್ಯಾಪಾರ ಮಾಡ್ಕೊಂಡು ಹೊಂಟೋಗಿದ್ದೆ ಒಂದು ಸ್ವಲ್ಪ.
ಮೂರು ಸೇರ್ತಾನೆ.
ಯಾರ ಬಂದು ಹೇಳಿದ್ರೆ ಹೊರಟೈತೀನಿ ಸರ್.
ಅಲ್ಲ, ಜಾತ್ರೆ
ತಾವು ನಿಮಗೆ ಗೊತ್ತು ಸರ್. ಇವಾಗ ನಾನೇನು ಅಂತ ಹೇಳಿದೆ ಸರ್, ನಮ್ಮಂಥ ಬಡಪಾಯಿಗಳಿಗೆ ಯಾರೂ ಇಲ್ಲ. ಅದಕ್ಕೆ ನಮ್ಮ ಯೂನಿಯನ್ ರಾಜ ಮಠಕ್ಕೆ ಬಂದ್ಬಿಟ್ಟೆ ನಾನು. ನಮ್ಮ ಸಂಘದವ್ರ ಹತ್ರ ಬಂದು ಭಾಳ ಬೇಡ್ಕೊತೀನಿ ನಾನು. ಆಯಿತು ಬನ್ನಿ ಅಂದ್ಬಿಟ್ಟು ಅವ್ರು ಕರ್ಕೊಂಬಂದು ನನ್ನ ಇಲ್ಲಿ ಕುಡಿಸ್ಕೊಂಡು.
ಅಲ್ಲ, ಬೇರೆ
ಹೋಗಿದ್ದು ಸಿಗ್ಲಿಲ್ಲ, ಇವತ್ತು ಹೋಗ್ತಾ ಇದ್ದೀವಿ ಸರ್. ಇವತ್ತು ಹೇಳಿದ್ದಾರೆ ಹನ್ನೊಂದು ಗಂಟೆ ಮೇಲೆ ಬನ್ನಿ.
ಆಗಿನ ಕಾಲದಲ್ಲಿ ಅವರು ಏನೋ ಕುದುರೆ ಮೇಲೆ ಬರೋರು ಹೋಗೋರು ಮಾಡೋರಿಗೆ ಅನ್ನದಾನ, ಆಮೇಲೆ ಬಂದು ನೆಲೆ ಉಂಡಿ ಯಾವುದೋ ಭಕ್ತಾದಿಗಳು ಬಂದು ಇದ್ದು ಹೋದವ್ರಿಗೆ ಆ ಜಾಗ ಇದ್ದಿದ್ದು. ಆಮೇಲೆ ಸುಬ್ಬಣ್ಣ ಹಾಸ್ಟ್ಲಿಗೆ ಅಂತ ಕೊಟ್ಟರು ಸರ್ ಅವರು. ಅವ್ರೇನು ಮಾಡ್ರ, ಅವರು ಸುಬ್ಬಣ್ಣ ಅವರು ಏನೋ ತೀರ್ಕೊಂಡ್ರು. ಆಮೇಲೆ ಹಾಸ್ಟ್ಲಿಗೆ ಬಂದಿದ್ದು ಇವಾಗ ಇವ್ರಿಗೆ ಬಂದ್ಬಿಡ್ತು. ಯಾರೋ ಟೆಸ್ಟ್ ಅವರು ಯಾವಾಗ ನಾಲ್ಕೈದು ಜನ ಬಂದು ಇವಾಗ ಇತ್ತೀಚೆಗೆ ಬಂದು ನಂದು ಅಂತವ್ರೆ ಸರ್. ಇವಾಗ ಇವಾಗ ಅದರಲ್ಲಿ ನೂರೈವತ್ತು ಜನ ಹುಡುಗಿರು, ನೂರತ್ತು ಜನ ಇರೋ ಹುಡುಗಿರು ಬಂದು ಇವಾಗ ಐವತ್ತು ಜನ ಸರ್.
ಅಲ್ಲ, ನಿಮಗೆ ಜಾಗ ಕೊಟ್ಟಿದ್ದು ಯಾರು ಸರ್ ಅಲ್ಲಿ ಉಳ್ಕೊಳಕ್ಕೆ?
ಆ ಜಾಗ ಪಂಚಾಯತಿ ಸರ್, ಪಂಚಾಯತಿಯಿಂದ ಸರ್.
ಪಂಚಾಯತಿನ? ನಿಮ್ಗೆ ಅಲ್ಲಿ ಅಧಿಕೃತವಾಗಿ ಉಳ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದಾರಾ?
ಸರ್ ಅವಕಾಶ ಅಂದರೆ ನಾನು ಡಿಮ್ಯಾಂಡ್ ಕಾಪಿ ಮತ್ತು ಕಂದಾಯ ಕಟ್ಟಿದ್ದು ಅದೆಲ್ಲ ಇತ್ತು ಸರ್ ನನ್ನ ಹತ್ರ. ನನ್ನ ಜಾಗದಲ್ಲಿ ನಾನು ಹೋಗಿ ಹಾಕಿದೆ.
ಎಷ್ಟು ಜನ ಕಾಪಿ
ಇವಾಗ ನನ್ನ ಜಾಗ ಅಂತ ಬಂದವರು ಸರ್. ಆಮೇಲೆ ಇನ್ನೊಂದು ಹುಡುಗ ಹೋಗಿ ಹಾಸ್ಟೆಲ್ ಮುಂದೆನೇ ಮನೆ ಕಟ್ಟುವನೆ ದೊಡ್ಡದಾಗಿ. ಅವ್ರಿಗೊಂದು ಲೆಕ್ಕ, ನನಗೊಂದು ಲೆಕ್ಕ. ನಾ ಬಾವಿ ಮೇಲೆ ಬಾವಿ ಮೇಲೆ ಕಟ್ಟಡ ಕಟ್ಟುವನೆ ಅವನು. ಅವನು ಮೆಂಬರ್ಸೇನೆ, ಅವನು ಮಾತ್ರ ಅವನು ಕೊಡ್ಬೋದು. ನನಗೆ
ನೀವು ಕಂದಾಯ ಕಟ್ಟಿದ ಪಂಚಾಯತಿಗೆ ಹೇಳಿಲ್ವಾ ಈಗ ಈ ಥರ ಆಗಿದೆ ಅಂತ ಹೇಳಿ?
ಹೇಳಿದೆ ಸರ್, ಅದಕ್ಕೂ ನನಗೂ ಜ ಸಂಬಂಧ ಬರಲ್ಲಪ್ಪ, ನೀನು ಹಾಸ್ಟೆಲ್ ಉಂಟು ನೀನು ಉಂಟು ಹಂಗಂತಾರೆ ಸರ್.
ಮತ್ತೇನಕ್ಕೆ ಕಂದಾಯ?
ಇದೆ, ಮನೇಲಿ ಇದೆ ಕಂದಾಯ ರಸೀದಿ.
ಐದು ಜನ.
ಹುಡ್ದಾಗ್ಲಿಂದ ಅಲ್ಲಿ ಇದು ಮಾಡ್ಕೊಂಡು ತೋಟ ಮಾಡ್ಕೊಂಡ್ ಬಂದ್ವಿ ಸರ್. ಆಮೇಲೆ ಇತ್ತೀಚೆಗೆ ನಮಗೆ ಹುಷಾರಿಲ್ಲ, ನಮ್ಮ
ಅಲ್ಲ, ಅವಾಗ
ಕೊಡಲ್ಲ, ಕೊಡಲ್ಲ ಅವರು.
ಡಿಮ್ಯಾಂಡ್ ಕಾಪಿ ಇದೆ ಸರ್. ಆಮೇಲೆ ಕಂದಾಯ ಇದೈತೆ ಸರ್ ನಂದು ತಗೊಂಡಿದ್ದೆಲ್ಲ ಡಿಮ್ಯಾಂಡ್ ಕಾಪಿ, ಕಂದಾಯ ಕಟ್ಟಿದ್ದು ರಸೀದಿ.
ಏನಿದೆ? ಅಲ್ಲ, ಕಂದಾಯ.
ಯಾರು ಹೆಂಗ್ ಹೆಂಗ್ ಮಾಡ್ತಾರೆ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಪಾಪ ಇವ್ರಿಗೆ ಗೊತ್ತಾಗಲ್ಲ. ನೀವು ಕೇಳಿದ್ರೆ ಎಲ್ಲ K Y C document, ration card, Aadhaar card, I D card ಇಷ್ಟು ಮಾತ್ರ ಇದೆ ಹೊರತು ಇದ್ರ ಒಳಗಡೆ ಹೋಗಿ ಆಫೀಸ್ಗೆ ಹೋದ್ರೆ ಏಯ್ ಅದೆಲ್ಲ ಆಗಲ್ಲ ಹೋಗ್ರಿ ಅಂತ.